You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತೀಗ ಸಂಜೆ ಮುಂದೆ ಏಳು ಗಂಟೆ ಆಗೈತೆ ನೋಡ್ರಿ. ಇವಾಗ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಲಾಂಗ್ ವಿಡಿಯೋ ಮಾಡೇ ಇರಲಿಲ್ಲ, ಬರೀ ಶಾರ್ಟ್ ವಿಡಿಯೋ ನಾನು ಹಾಕತ್ತಿದ್ದೆ. ನಂಗೆ ಜೋರ ನೆಗಡಿ, ಕೆಮ್ಮು, ಮೈಕೈ ನೋವು ಎಲ್ಲ ಬಂದುಬಿಟ್ಟಿತ್ತು. ಹಾಗಾಗಿ ನಾನು ವೀಡಿಯೋಸ್ ಎಲ್ಲ ಅಷ್ಟು ಸರಿಗೆ ಮಾಡ್ಕೊಂಡಿರಲಿಲ್ಲ ಲಾಂಗ್ ವಿಡಿಯೋನ. ಇವಾಗಿಂದ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ. ಈಗ ಸಂಜೆ ಮುಂದೆ ಏಳು ಗಂಟೆಗೆ ಇವಾಗ ವ್ಲಾಗ ಶುರು ಮಾಡಿದ್ದೀನಿ. ನಾಳೆ ಬೆಳಗ್ಗೆವರೆಗೂ ಈ ವ್ಲಾಗ ಕಂಟಿನ್ಯೂ ಆಗ್ತತಿ. ಬರ್ರಿ ಇವಾಗ ಶುರು ಮಾಡೋಣಂತ. ನಾನು ಈಗ ವಾಕಿಂಗ್ ಹೊಂಟೇನಿ. ಒಂದು ಎರಡು ಮೂರು ದಿವಸ ಆಯಿತು. ಸಂಜೆಗೆ ಐದರಿಂದ ಆರು ಗಂಟೆ ಒನ್ ಅವರ್ ಹೋಗಿ ಬಂದಿರ್ತೀನಿ. ಸಾನ್ವಿನೂ ಸೈಕಲ್ ಆಡ್ತಾಳೆ, ನಂದು ಹಂಗೆ ವಾಕ್ ಆಕತ್ತಂತೇಳಿ ಒಂದು ಎರಡು ಮೂರು ದಿವಸದಿಂದ ಹೊಂಟೇನಿ ನೋಡ್ರಿ. ವಾಕ್ ಮುಗಿಸ್ಕೊಂಡು ಬಂದು ಚಾ ಮಾಡಿ ಕುಡ್ದನಷ್ಟೇ, ಇನ್ನೂ ಏನು ಕೆಲಸ ಇಲ್ಲ. ಸರಿ ನೋಡ್ರಿ, ಇದು ಆಲ್ರೆಡಿ ನಾನು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ತರಿಸ್ಕೊಂಡಿದ್ದೇನಲ್ಲ ಹೊಸ ಸ್ಯಾರಿ, ಅದ ನೋಡ್ರಿ. ಇನ್ನೂ ಇಲ್ಲೇ ಇಟ್ಟೇನಿ, ತೆಗೆದು ಎತ್ತಿಡಬೇಕು. ಬರ್ರಿ ಇವಾಗ ಶುರು ಮಾಡೋಣಂತ. ರಾತ್ರಿ ಅಡುಗೆಗೆ ಏನಾದರೂ ಮಾಡಬೇಕು. ಮಧ್ಯಾಹ್ನ ರೊಟ್ಟಿ ಮತ್ತು ಪುಂಡಿ ಪಲ್ಯ ಮಾಡಿದ್ನಿ, ಈಗ ನೋಡ್ಬೇಕು ಏನಾದರೂ ಮಾಡ್ಕೋಬೇಕು. ಇಲ್ಲ ನೋಡ್ರಿ, ಸಾನ್ವಿ ಮತ್ತು ಸ್ನಿಗ್ಧ ಇಬ್ಬರು ಐಸ್ ಕ್ರೀಮ್ ತಿನ್ನಕತ್ತಾರು.
ಕಾಲ್ ಅಂಟಿ.
ಕಾಲ ಹಾಂ ಫೋನ್ ಬರತತಿ. ಇವಾಗ ಪಡ್ಡು ಮಾಡಕ್ಕೆ ನೋಡ್ರಿ. ನಾಳೆ ಪಡ್ಡು ಮಾಡ್ಬೇಕಂತೇಳಿ ಅಕ್ಕಿ ನೆನೆ ಹಾಕಿದ್ದೀನಿ. ಇವನ್ನೆಲ್ಲ ರುಬ್ಬಬೇಕು. ರುಬ್ಬಿ ರಾತ್ರಿ ಊಟಕ್ಕೆ ಏನಾದರೂ ಲೈಟಾಗಿ ಮಾಡ್ಕೋಬೇಕು. ಏನು ಮಾಡ್ಬೇಕಂತೇಳಿ ಗೊತ್ತಾಗತ್ತು. ಬೆಳಗ್ಗೆ ಸ್ವಲ್ಪ ಉಪ್ಪಿಟ್ಟೈತಿ, ಆಮೇಲೆ ಸಾಬುದಾನಿ ನೋಡ್ರಿ ಇಷ್ಟದಾವು. ಇವನ್ನ ಒಗ್ಗರಣೆ ಹಾಕ್ತೀನಿ. ಮತ್ತು ಚಪಾತಿ ಹಿಟ್ಟೈತಿ ಫ್ರಿಜ್ ಒಳಗೆ. ಎಲ್ಲನೂ ಮಾಡಿ ಇವತ್ತು ಖಾಲಿ ಮಾಡ್ಬೇಕಂತ ಅಂದ್ಕೊಂಡೇನಿ. ಬರ್ರಿ ಇವಾಗ ಈ ವ್ಲಾಗು ನಾಳೆವರೆಗೂ ಕಂಟಿನ್ಯೂ ಆಗ್ತದಂತ. ಸ್ಕಿಪ್ ಮಾಡ್ದೆ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.
ಇವಾಗ ಅಕ್ಕಿ ರುಬ್ಬತ್ತೆ ನೋಡ್ರಿ. ಹಿಂದಿನ ವಿಡಿಯೋದಲ್ಲಿ ನಾನು ಇಡ್ಲಿ ಮಾಡಿದ್ನಲ್ಲ, ಅದಾದಮೇಲೆ ನಾನು ಪಡ್ಡು ಮಾಡಿಲ್ಲ. ಒಂದು ಮೂರ್ನಾಲ್ಕು ದಿವಸ ಗ್ಯಾಪ್ ಆದಮೇಲೆ ಮಾಡಿದ್ದೆ ನೋಡ್ರಿ. ಇದು ಕಂಟಿನ್ಯೂ ಆಗಿ ನಾನು ವ್ಲಾಗ್ ಮಾಡಿರಲಿಲ್ಲ, ಹಾಗಾಗಿ ಆ ವ್ಲಾಗ್ ಆದಮೇಲೆ ಈ ವ್ಲಾಗ್ನ ಶುರು ಮಾಡಿದ್ನಲ್ಲ. ಮತ್ತು ಹಿಂದಿನ ದಿವಸ ಇಡ್ಲಿ ಮಾಡೀರಿ, ಇವತ್ತಿನ ದಿವಸ ಪಡ್ಡು ಮಾಡೀರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಗ್ಯಾಪ್ ಇತ್ತು ಒಂದು ನಾಲ್ಕೈದು ದಿವಸ. ಆವಾಗ ನಾನು ಯಾವ ವ್ಲಾಗು ಮಾಡಿರಲಿಲ್ಲ. ಹೇಳಿದ್ನೆಲ್ಲ ನನಗೆ ನೆಗಡಿ ಕೆಮ್ಮು ಎಲ್ಲ ಬಂದಿತ್ತು, ಹಾಗಾಗಿ ಸರಿಗೆ ವೀಡಿಯೋ ಮಾಡ್ಕೊಂಡಿರಲಿಲ್ಲ ಅಂತೇಳಿ ಆ ಟೈಮ್ ಒಳಗೆ ನಾನು ವೀಡಿಯೋನೂ ಮಾಡೋದು ಬೇಡ ಅಂತೇಳಿ ಸುಮ್ಬಿಟ್ಟಿದ್ನಿ. ಇವಾಗ ಸ್ವಲ್ಪ ಹುಷಾರಾಗೈತೆ ಅಂತ ಅನ್ನುವಾಗ ವ್ಲಾಗ್ ಶುರು ಮಾಡಿದ್ನಿ. ಅದಕ್ಕೆ ಭಾಳ ದಿವಸ ಆಗಿತ್ತು ಮನ್ಯಾಗ ಪಡ್ಡು ಮಾಡಿರಲಿಲ್ಲ, ಮಾಡಿರಾತಂತೇಳಿ ಅಕ್ಕಿ ನೆನೆ ಹಾಕಿದ್ನೆಲ್ಲ ಅವನ್ನೆಲ್ಲನೂ ರುಬ್ಬಿ ಇವಾಗ ಕಲಸಿಡಾತೆ ನೋಡ್ರಿ. ದೊಡ್ಡ ಪಾತ್ರೆ ಒಳಗನ ಕಲಸಿ ಎತ್ತಿಟ್ಟು ರಾತ್ರಿ ಊಟಕ್ಕೆ ರೆಡಿ ಮಾಡಕತ್ತೀನಿ. ಇವತ್ತು ರಾತ್ರಿ ಊಟಕ್ಕೆ ನಾನು ಏನು ಮಾಡತ್ತೀನಿ ಅಂದ್ರೆ ಸಾಬುದಾನಿ ಅದಾವಂತ ಏನಿಲ್ಲ, ಅವನ್ನ ಸಾಬುದಾನಿನ ಸ್ವಲ್ಪ ಮಾಡಿರತ್ತ ಒಗ್ಗರಣೆ ಅಂತೇಳಿ ಸಾಬುದಾನಿಗೆಲ್ಲ ಈರುಳ್ಳಿ ಎಲ್ಲ ಹೆಚ್ಕೊಳತ್ತೀನಿ ನೋಡ್ರಿ. ಮೊನ್ನೆ ಒಂದು ಶಾರ್ಟ್ ವಿಡಿಯೋ ಒಳಗೆ ನಾನು ತೋರಿಸಿದ್ನಿ ಸಾಬುದಾನಿ ಮಾಡಿದ್ದು. ಅವತ್ತೇನಾಗ್ಬಿಟ್ಟಿದ್ದು ಅಂದ್ರೆ ಜಾಸ್ತಿ ಆಗಿಬಿಟ್ಟಿದ್ದು ಸಾಬುದಾನಿ. ಅಷ್ಟು ಮಾಡಿರೇನು ವೇಸ್ಟ್ ಆಕ್ಕವ ಅಂತೇಳಿ ಒಂದು ಸ್ವಲ್ಪ ತೆಗೆದಿಟ್ಟಿದ್ನಿ. ಒಂದು ಸಾರಿ ಅದ್ರೊಳಗೆ ಪಾಯಸನೂ ಮಾಡೀನಿ.
ಅಷ್ಟಾದ್ರೂ ಇನ್ನೂ ಜಾಸ್ತಿ ಉಳಿದಿದ್ದವ. ಹಾಗಾಗಿ ಅವ್ನ ಹಂಗೆ ಫ್ರಿಜ್ ಒಳಗೆ ಇಟ್ಟಿದ್ನ್ಯಾನ, ಇನ್ನೊಂದು ದಿವಸ ಸಂಜೆ ಮುಂದೆ ಯಾವತ್ತಾದರೂ ಒಗ್ಗರಣೆ ಹಾಕಿರಾತಂತೇಳಿ. ಹಾಗಾಗಿ ಅವ ಇದ್ವಲ್ಲ, ಸ್ವಲ್ಪ ಮಧ್ಯಾಹ್ನದ ಎಲ್ಲ ಅಡಿಗೆ ಇತ್ತು ಇವತ್ತು, ಪುಂಡಿ ಪಲ್ಯ ರೊಟ್ಟಿ ಎಲ್ಲ ಇತ್ತು. ಸ್ವಲ್ಪ ಸಾಬುದಾನಿ ಮಾಡ್ರೆ ಅಡ್ಜಸ್ಟ್ ಆಕತ್ತಂತೇಳಿ ರಾತ್ರಿ ಊಟಕ್ಕೆ ನಾನು ಸ್ವಲ್ಪ ಸಾಬುದಾನಿ ಒಗ್ಗರಣೆನೂ ಮಾಡೀನಿ. ಮಾಡಿ ಎಲ್ಲ ತೆಗೆದಿಟ್ಟು ಈಗ ಬಾಂಡೆ ತಿಕ್ಕತ್ತೇನೆ ನೋಡಿರಿ. ಅಲ್ಲಲ್ಲೇ ಒಂದೆರಡೆರಡು ಇದ್ದಾಗ ತಿಕ್ಕೊಂಬಿಡ್ತೇನೆ ನಾನು, ಯಾಕಂದ್ರೆ ಮೊದಲು ನನಗೆ ಕೈಯ ಇನ್ಫೆಕ್ಷನ್ ಆಕತಿ. ಜಾಸ್ತಿ ಪಾತ್ರೆ ಗೂಡು ಹಾಕ್ಕೊಂಡೆ ಅಂದ್ರೆ ಅವನಷ್ಟು ತಿಕ್ಕೊಳಕ ಮತ್ತು ನನಗೆ ಕೈ ಉರಿ ಸ್ಟಾರ್ಟ್ ಆಗಿಬಿಡ್ತತಿ. ಹಾಗಾಗಿ ಸಿಂಕಲ್ಲಿ ಒಂದು ಎರಡು ಮೂರು ಪಾತ್ರೆ ಇದ್ದಾಗ ಅಲ್ಲಲ್ಲೇ ನಾನು ತೊಳೆದೆ ಕ್ಲೀನ್ ಮಾಡಿ ಇಟ್ಕೊಳ್ಳೋದ್ರಿಂದ ಅಡುಗೆ ಮನೆಯೂ ಯಾವಾಗಲೂ ಕ್ಲೀನ್ ಇರ್ತತಿ ಮತ್ತು ಕೆಲಸ ಜಾಸ್ತಿ ಐತಂತ ಅನ್ಸಂಗಿಲ್ಲ. ಅಡುಗೆ ಮನೆ ಕ್ಲೀನಾಗಿತ್ತಂದ್ರೆ ಬರೀ ಮನೆ ಕಸ ಗುಡ್ಸೋದು ಒರೆಸೋದು ಏನು ಬೆಳಗ್ಗೆ ಒಂದು ಸರಿ ಕಸ ಹೊಡೆದು ಒರೆಸಿದೀವಿ ಅಂದ್ರೆ ಇನ್ನು ಸಂಜೆ ಮಟನೂ ಅಷ್ಟೇ ಏನು ಕೆಲಸ ಇರಂಗಿಲ್ಲ. ಸಂಜೆಗೆ ಒಂದು ಸರಿ ಕಸ ಹೊಡೆದ್ರೆ ಮುಗೀತು. ಹಾಗಾಗಿ ಅಲ್ಲಲ್ಲೇ ನಾನು ಪಾತ್ರೆಗಳ್ನ ತೊಳೆದಿಟ್ಕೊಂಡಿರ್ತೀನಿ. ಪಾತ್ರೆ ಎಲ್ಲ ತೊಳೆದು ಕಿಚನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡೀನಿ. ಇದೊಂದು ಎಣ್ಣೆ ಕ್ಯಾನ್ ನೋಡಿರಿ, ಸುಮಾರು ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಈ ಕ್ಯಾನ್ ಇಟ್ಕೊಂಡೆ ನಾನು. ಏನಕ್ಕಂತಂದ್ರೆ ಇದನ್ನು ಏನಾದರೂ ಮಾಡಿ ರೀಯೂಸ್ ಮಾಡ್ಕೊಳ್ಳೋನು ಅಂತೇಳಿ ಕಟ್ ಮಾಡಿ ಇವಾಗ ನನಗೆ ಫ್ರಿಜ್ಜಲ್ಲಿ ಇಡೋಕೆ ಒಂದು ಡಬ್ಬಿ ಬೇಕಾಗಿತ್ತು, ಅಂದ್ರೆ ಸ್ವಲ್ಪ ದೊಡ್ಡದು ಬೇಕಾಗಿತ್ತು. ಇವಾಗ ಎಷ್ಟೊಂದು ಪ್ಲಾಸ್ಟಿಕ್ ಡಬ್ಬಿ ಅದಾವೆ ನನ್ನ ಹತ್ರ, ಆದ್ರೆ ಅವನ್ನೆಲ್ಲ ಫ್ರಿಜ್ ಒಳಗೆ ಇಡೋಕ್ಕಾಗಲ್ಲ, ಸ್ವಲ್ಪ ಹೈಟ್ ಜಾಸ್ತಿ ಅದಾವವ. ಇದಾದರೆ ಎಷ್ಟು ಬೇಕಲ್ಲ ಅಷ್ಟು ಸೈಜ್ ನೋಡಿಕೊಂಡು ಕಟ್ ಮಾಡ್ಕೋಬೋದು. ಮತ್ತು ಇವಾಗ ಟೊಮೆಟೊ ಹಣ್ಣೆಲ್ಲ ನಾವು ಜಾಸ್ತಿ ತರ್ತೇವೆ, ಇಲ್ಲ ಮನೆ ಹತ್ರ ಸಂತೆ ಆಕತ್ತಂತ ಏನಿಲ್ಲ, ನಾನು ಸುಮಾರು ವೀಡಿಯೋದಲ್ಲಿ ತೋರಿಸಿದ್ದೇನೆ. ಅಲ್ಲೇ ನಮ್ಮ ಮನೆಯವ್ರು ಏನು ಮಾಡಿಬಿಡ್ತಾರಂದ್ರೆ ಒಂದು ಎರಡು ಕೆ ಜಿಯಷ್ಟು ಟೊಮೆಟೊ ತಂದುಬಿಡ್ತಾರೆ. ಅವನಷ್ಟೂ ನನ್ಗೆ ಫ್ರಿಜ್ ಒಳಗೆ ಇಡೋಕೆ ಡಬ್ಬಿ ಇಲ್ಲವೇ ಇಲ್ಲ, ಎರಡು ಕೆ ಜಿ ಹಿಡಿಯೋಷ್ಟು ದೊಡ್ಡ ಡಬ್ಬಿ ಇಲ್ಲ. ಇದ್ದರೂ ನಾನು ಅದು ಫ್ರಿಜ್ ಒಳಗೆ ಹಿಡಿಯಂಗಿಲ್ಲ, ಹಾಗಾಗಿಬಿಟ್ಟಿತ್ತು. ಹಾಗಾಗಿ ಈ ಕ್ಯಾನ್ನ ಈ ರೀತಿ ಕಟ್ ಮಾಡಿರ ನಾವು ಎಷ್ಟಕ್ಕೊಂದು ಟೊಮೆಟೊ ಎಲ್ಲ ಇಡ್ಬೋದು ಅದ್ರೊಳಗೆ ಅಂಥೇಳಿ ಈ ರೀತಿ ಐಡಿಯಾ ಮಾಡಿ ನೋಡಿರಿ. ಅದು ಎಣ್ಣೆ ಕ್ಯಾನ್ನ ನಾನು ಕಟ್ ಮಾಡಿ ಅದರೊಳಗೆ ಟೊಮೆಟೊ ಹಾಕಿಟ್ನಿ. ಆ ಥರ ಎಣ್ಣೆ ಕ್ಯಾನ್ನ ಸುಮಾರು ನಾನು ಯೂಸ್ ಮಾಡ್ಕೊಂಡಿದ್ದೇನೆ. ದೇವ್ರ ಮನ್ಯಾಗನು ಕಟ್ ಮಾಡಿ ಇಟ್ಟನಿ. ವೇಸ್ಟ್ ಇದು ಹೂವೆಲ್ಲ ಇರ್ತಾವಲ್ಲ, ನೈರ್ಮಲ್ಯದ ಹೂವು, ಅವನ್ನೆಲ್ಲನೂ ತೆಗೆದು ಹಾಕಕ್ಕೆ ಮತ್ತು ದೇವ್ರ ಮನ್ಯಾಗ ಈ ಗಂಧದ ಕಡ್ಡಿ ಪುಡಿ ಅದು ಎಲ್ಲ ಇರ್ತದಲ್ಲ, ಅವನ್ನೆಲ್ಲನೂ ತೆಗೆದು ಇಡಾಕಂತೇಳಿ ನಾನು ಅದೇ ಥರ ಒಂದು ಡಬ್ಬಿನೂ ಕಟ್ ಮಾಡಿ ಇಟ್ಟನಲ್ಲೇ. ಮತ್ತು ಎಕ್ಸ್ಟ್ರಾ ದೀಪ, ಆಮೇಲೆ ಕರ್ಪೂರ, ಬತ್ತಿ ಇಂಥವೆಲ್ಲನೂ ಹಾಕಿಡೋಕ್ಕೂ ಅಷ್ಟೇ ಅದೇ ಥರನ ಡಬ್ಬಿನ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಆ ಎಣ್ಣೆ ಕ್ಯಾನ್ನ ಕಟ್ ಮಾಡಿ ಯೂಸ್ ಮಾಡ್ಕೊಂಡಿದ್ದೀನಿ. ಇವತ್ತೂ ಅಷ್ಟೇ ಅದನ್ನು ಕಟ್ ಮಾಡಿ ಫ್ರಿಜ್ ಒಳಗೆ ಟೊಮೆಟೊ ಎಲ್ಲ ಹಾಕಿ ಇಟ್ನಿ. ಅದು ಕರೆಕ್ಟಾಗಿ ಸೈಜ್ ನೋಡ್ಕೊಂಡು ಕಟ್ ಮಾಡಿದ್ನ್ಯಾನ, ಹಾಗಾಗಿ ಕರೆಕ್ಟಾಗಿ ಸೆಟ್ ಆಯಿತು. ಟೊಮೆಟೊ ಎಲ್ಲ ಎತ್ತಿಟ್ಟು ಇವಾಗ ಬೆಣ್ಣೆ ಮಾಡಿ ಕಡಿಬೇಕಂತೇಳಿ ಕೆನೆ ನೋಡ್ರಿ ಭಾಳ ದಿವಸದಿಂದ ನಾನು ಇಟ್ಟಿದ್ನಿ, ಅದು ಕಡ್ದೇ ಇರಲಿಲ್ಲ. ಯಾಕಂದ್ರೆ ಹಂಗೆ ನಾನು ಸಡನ್ನಾಗಿ ಊರಿಗೆ ಹೋಗ್ಬಿಟ್ನಿ. ವಾಪಸ್ ಬಂದಮೇಲೆ ಇಂದು ಕಡಿನೋ ನಾಳೆ ಕಡಿನೋ ಅನ್ಕೊತ ನಾನು ಬೆಣ್ಣೆ ಕಡ್ದೇ ಇರಲಿಲ್ಲ. ಇವತ್ತು ಕಡ್ದು ಬಿಟ್ರೆ ತಡಿ. ಮತ್ತು ಉಣ್ಣಕ್ಕೆ ತುಪ್ಪನೂ ಇರಲಿಲ್ಲ, ಹೊರಗಡೆದ್ದು ತುಪ್ಪ ತಂದರೂ ಅದು ಒಂದು ದಿವ್ಸ ಎರಡು ದಿವ್ಸ ಖಾಲಿಯಾಗಿಬಿಡ್ತಿತ್ತು. ಅದಕ್ಕಾಗಿ ಇವಾಗ ಮನ್ಯಾಗ ನಾನು ನೋಡ್ರಿ ಬೆಣ್ಣೆ ಕಡಿಯಾಕತ್ತೀನಿ. ಈ ರೀತಿ ದೊಡ್ಡ ಪಾತ್ರೆ ಒಳಗೆ ಕೆನೆ ಎಲ್ಲ ಹಾಕಿ ನಾನು ನೀರು ಹಾಕ್ಕೊಂಡೆ ಟಿ ವಿ ನೋಡ್ಕೊತನ ಬೆಣ್ಣೆ ಕಡ್ದಿರ್ತೀನಿ. ಒಂದು ಇಪ್ಪತ್ತು ನಿಮಿಷ, ಇಪ್ಪತ್ತರಿಂದ ಒಂದು ಅರ್ಧ ಗಂಟೆ ಒಳಗೆ ನೋಡ್ರಿ ಬೆಣ್ಣೆ ರೆಡಿಯಾಗಿಬಿಡ್ತತಿ.
ಬೆಣ್ಣೆ ಎಲ್ಲ ಕಡ್ದು ಇವಾಗ ರಾತ್ರಿ ಸ್ವಲ್ಪ ಜಾಸ್ತಿ ಟೈಮ್ ಆಗಿತ್ತೀಗ. ಮಳೆನೂ ಬರಾತಿತ್ತು ಸಿಕ್ಕಾಪಟ್ಟೆ. ಮಳೆ ಬಂದು ಬರೋ ಅಷ್ಟ್ರಲ್ಲಿ ಲೈಟ್ ಅದು ಹೋದು ಅಂದ್ರೆ ಮತ್ತು ಆಮೇಲೆ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತೇಳಿ ನಾನು ಬೇಗ ಬೇಗ ಮಾಡಾಕತ್ತಿದ್ನಿ. ಇನ್ನು ತುಪ್ಪ ನಾಳೆ ಕಾಶಿರಾತಂತೇಳಿ ಬೆಣ್ಣೆ ಹಂಗೆ ತೆಗೆದಿಡಾತೀನಿ ನೋಡ್ರಿ ಡಬ್ಬಿ ಒಳಗೆ. ಮಾರನೇ ದಿವ್ಸಕ್ಕೆ ನಾನು ತುಪ್ಪನ ಕಾಸ್ಕೊತೀನಿ. ಇವತ್ತು ಕಾಸ್ಬೇಕಂತ ಅಂದ್ಕೊಂಡು, ಆದ್ರೆ ಸಿಕ್ಕಾಪಟ್ಟೆ ಮಳೆನೂ ಬರಾತಿತ್ತು ಮತ್ತು ಟೈಮನ್ನು ಜಾಸ್ತಿ ಆಗಿತ್ತು. ಕರೆಂಟ್ ಹೋದ್ರೆ ಇನ್ಯಾವುದೂ ಕೆಲಸ ಆಗೋದಿಲ್ಲ ಅಂಥೇಳಿ ನಾನು ಎಲ್ಲನೂ ಎತ್ತಿಡಾಕತ್ತಿದ್ನಿ. ನಾಳೆ ಕಾಯಿಸ್ಕೊಂಡ್ರಾಯ್ತು. ಮತ್ತೇನು ಇವಾಗ ರಾತ್ರಿನೂ ಏನು ಅಷ್ಟೊಂದು ಅರ್ಜೆಂಟು ಇರಲಿಲ್ಲ, ತುಪ್ಪನ ಯಾರಿಗೂ ಬೇಕಾಗಿರಲಿಲ್ಲ. ಅದಕ್ಕಾಗಿ ಬೆಣ್ಣೆನ ಹಾಗೆ ಇಡಾಕತ್ತೀನಿ ನೋಡ್ರಿ ಫ್ರಿಜ್ ಒಳಗೆ. ಇಷ್ಟು ಬಂತು ನೋಡ್ರಿ. ಈಗ ಒಂದು ಡಬ್ಬಿ ಕೆನೆ ತೆಗೆದಿಟ್ಟಿದ್ನಿ. ಒಂದು ಸ್ವಲ್ಪ ಕಡಿಮೆ ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಬಂತು. ಚಲೋ ಬಂತು ಬೆಣ್ಣೆ. ಎಲ್ಲನೂ ಕಡ್ದು ಫ್ರಿಜ್ ಒಳಗೆ ಹಾಕಿ ಇಟ್ನಿ. ಇನ್ನು ಇವೇನು ಮಜ್ಜಿಗೆ ಉಳ್ದಾವಲ್ಲ ಅವನ್ನೇನು ನಾನು ಬಳಸ್ಕೊಳಂಗಿಲ್ಲ ನೋಡ್ರಿ, ಯಾಕಂದ್ರೆ ಅವು ಒಂಥರ ಅಷ್ಟು ಚಲೋ ಇರಂಗಿಲ್ಲ ಮಜ್ಜಿಗೆ. ಹಾಗಾಗಿ ನಾನೇನು ಅವನ್ನ ಬಳಸೋದಿಲ್ಲ, ಚೆಲ್ಬಿಟ್ಟಿರ್ತೀನಿ. ಇವಾಗ ಮನ್ಯಾಗ ಎಮ್ಗಳದು ಇದ್ದವ್ರು ಮಾಡ್ತಾರಲ್ಲ ಆ ಮಜ್ಜಿಗೆ ಚಲೋ ಆಕ್ಕವು, ಆದರೆ ಇವನು ಒಂಥರ ಕಹಿ ಹತ್ತಿದಂಗೆ ಆಕ್ಕವು. ಹಾಗಾಗಿ ನಾನೇನು ಆ ಮಜ್ಜಿಗೆ ಯೂಸ್ ಮಾಡ್ಕೊಳಂಗಿಲ್ಲ, ಚೆಲ್ಬಿಟ್ಟಿರ್ತೇನೆ ಯಾವಾಗಲೂ. ಇವಾಗ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ. ಇದು ಅವತ್ತಿನ ವ್ಲಾಗು. ಊಟ ಮಾಡಿ ನಾವು ಅಲ್ಲಿಗೆ ಎಂಡ್ ಮಾಡಿದ್ದೀವಿ. ಇದು ಮಾರನೇ ದಿವಸ ಮಾರ್ನಿಂಗ್. ಇದು ಬೆಳಗ್ಗೆ ನಮ್ಮ ಮನೆಯವ್ರಿಗೆ ಮಾಲ್ಟ್ ಮಾಡಿಕೊಡತ್ತೀನಿ. ಅವ್ರಿಗೆ ಜೀನಿ ಅದನ್ನು ಮಾಲ್ಟ್ ಮಾಡಿಕೊಟ್ಟು ನಾನು ಚಹಾ ಮಾಡ್ಕೊಳಕತ್ತೀನಿ ನೋಡ್ರಿ. ಇವಾಗಂತೂ ಮಳೆ ಆಗಾಕತ್ತತಿ ಸಿಕ್ಕಾಪಟ್ಟೆ, ಎದ್ದು ಕೂಡಲೇ ಆ ಥಂಡಿಗೆ ಮೊದಲು ಚಹಾ ಕುಡಿಬೇಕಂತ ಅನಿಸ್ತತಿ. ಹಾಗಾಗಿ ಫಸ್ಟ್ ಚಾನ ಮಾಡ್ಕೊಂಡು, ಅವರು ನಮ್ಮ ಮನೆಯವ್ರಂತೂ ಚಹಾ ಕುಡಿಯೋದಿಲ್ಲ, ಅವ್ರು ರೇರ್ ಯಾವತ್ತಾದರೂ ಒಂದು ದಿವಸ ಕುಡಿತಾರಷ್ಟೆ. ಇದನ್ನಂತೂ ಇವಾಗ ರಾಗಿ ಮಾಲ್ಟ್ ನೋಡ್ರಿ ದಿನ ಕುಡಿತಾರೋ, ಅವ್ರಿಗೊಂದು ಗ್ಲಾಸ್ ಮಾಡಿಕೊಟ್ಟು ನಾನು ಚಹಾ ಕುಡಿದ್ನಿ. ಚಹಾ ಕುಡ್ದು ಇವಾಗ ಸಾಂಬಾರು ಮಾಡಿರಾತಂತೇಳಿ ಬ್ಯಾಳೆ ಕುದಿಯಕ್ಕೆ ಇಡಾತೇನೆ ನೋಡ್ರಿ. ಏನಿದು ಪಡ್ಡು ಜೋಡಿ ಸಾಂಬಾರು ಚಟ್ನಿ ಬೇಕು, ಅದಕ್ಕಾಗಿ ಸಾರು ಮಾಡೋಕೆ ಅದನ್ನು ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ನಿ. ನಾನು ಯಾವಾಗಲೂ ಬ್ಯಾಳೆ ಕುದಿಯೋಕೆ ದೊಡ್ಡ ಕುಕ್ಕರ್ ಒಳಗೆ ಇಟ್ಟಿರ್ತೀನಿ, ಯಾಕಂದ್ರೆ ಸಣ್ಣದ್ರೊಳಗೆ ಇಟ್ಬಿಟ್ಟಿವಿ ಅಂದ್ರೆ ಅದು ಎಲ್ಲ ಕಡೆ ಸಿಡಿದು ಗ್ಯಾಸ್ ಮತ್ತೊಂದು ಸರಿ ಒರೆಸ್ಕೊಳ್ಳೋದು ಹಿಂಗೆ ಆಕತಿ. ದೊಡ್ಡದ್ರೊಳಗೆ ಇಟ್ಟರೆ ನೀಟಾಗಿ ಎಲ್ಲ ಕುದೀತತಿ, ಅದಕ್ಕಾಗಿ ದೊಡ್ಡ ಕುಕ್ಕರ್ ಒಳಗನೆ ಇಟ್ಕೊಂಡಿರ್ತೀನಿ. ಒಬ್ಬೊಬ್ರು ಏನು ಮಾಡ್ತಾರಂದ್ರೆ ಸುಮ್ಮ ಇಷ್ಟು ಸಾಂಬಾರಿಗೆ ದೊಡ್ಡ ಕುಕ್ಕರ್ ಯಾಕೆ ಅಂತೇಳಿ ಅವ್ರು ತೊಗೊಳೋದನೇ ಇಲ್ಲ, ಸುಮ್ಮ ಅವನ್ನೆಲ್ಲ ಮತ್ತು ರೊಕ್ಕ ಕೊಟ್ಟು ತಂದು ಏನು ಮಾಡೋದು ಹಂಗೆ ಇಡೋದಾಕತಿ. ಅದಕ್ಕಾಗಿ ನಾನು ಆದಷ್ಟು ಯೂಸ್ ಮಾಡ್ಕೋತೀನಿ. ಆದ್ರಾಗಲಿ ಸಣ್ಣ ತೊಳೆಯೋ ಬದಲು ದೊಡ್ಡ ತೊಳೆಯೋದು ಅಂಥೇಳಿ ನಾನು ದೊಡ್ಡದನ್ನು ಯೂಸ್ ಮಾಡ್ಕೊಳ್ತೀನಿ. ಬ್ಯಾಳೆ ಕುದಿಯೋಕಿಟ್ಟು ಕೆನೆಯನ್ನು ಎಲ್ಲ ತೆಗೆದಿಟ್ಟು ಹಾಲು ಕಾಯಕ್ಕಿಟ್ನಿ. ಹಿಟ್ಟು ನೋಡ್ರಿ ತಣ್ಣಿದ್ರೂ ಎಷ್ಟು ಚಂದ ಉಬ್ಬಿ ಬಂದತ್ತಂಥೇಳಿ. ಇವಾಗ ಸಾಂಬಾರು ಮತ್ತು ಚಟ್ನಿ ಎರಡನ್ನೂ ರೆಡಿ ಮಾಡಿದ್ನಿ. ಮಾಡಿ ಪಡ್ಡು ಹಾಕತ್ತೇನೆ ನೋಡ್ರಿ. ಒಣ್ಣೆ ಒಬ್ಬಿ ಅಂತೂ ಯಾವಾಗಲೂ ಚಲೋ ಬರೋದನ್ನೇ ಇಲ್ಲ ಪಡ್ಡು. ಅದು ಫಸ್ಟ್ ಟೈಮ್ ಹಾಕುವಾಗ ಒಂದು ಸ್ವಲ್ಪ ಹತ್ಕೋತಾವು, ಆಮೇಲಿಂದ ಭಾರಿ ಮಸ್ತ್ ಚಲೋ ಬರ್ತಾವೆ ಪಡ್ಡು. ರೆಗ್ಯುಲರಾಗಿ ನಾ ಎಷ್ಟು ಸಾರಿ ಮಾಡಿರನು ಪ್ರತಿ ಸರಿನೂ ಹಂಗಾಗೈತೆ ನೋಡ್ರಿ ಪಡ್ಡು. ಒಂದೇದು ಒಬ್ಬಿ ಅಂತೂ ಬರೋದನ್ನೇ ಇಲ್ಲ, ಒಂದು ಸ್ವಲ್ಪ ಅಂತೂ ಹತ್ಕೊಂಡು ಹತ್ಕೋತಾವು, ಆಮೇಲಿಂದ ಚಲೋ ಬರ್ತಾವೆ. ಆದ್ರೆ ಈ ತವಾ ಮಾತ್ರ ಅಗದಿ ಚಲೋ ಐತೆ ನೋಡ್ರಿ.
ನಾನ್ ಸ್ಟಿಕ್ ಯೂಸ್ ಮಾಡೋ ಬದಲಿ ಈ ಥರ ತವಿನ ನಾವು ಯೂಸ್ ಮಾಡ್ಕೋಬೋದು. ಆದ್ರೆ ನಾವು ಈಗ ನಾನ್ ನಾನ್ ಸ್ಟಿಕ್ ಯೂಸ್ ಮಾಡ್ಕೊಂಡ್ರೆ ಏನಾಕತ್ತಂದ್ರೆ ಒಂದು ಆರು ತಿಂಗಳಿಗೆ ಅದು ಹಾಳಾಗ್ಬಿಡ್ತತಿ, ಮತ್ತೊಂದು ಹೊಸ ತರಬೇಕಾಕತಿ. ಆದ್ರೆ ಇದಾದ್ರೆ ಹಾಗಿಲ್ಲ ನೋಡಿರಿ. ಇದನ್ನು ಅಂಗಡಿಯವ್ರು ಹೇಳ್ಯಾರು ನೂರು ವರ್ಷ ನೀವು ಇದನ್ನು ಬಳಸ್ಬೋದು, ಅಲ್ಲಿವರೆಗೂ ಬರ್ತದೆ ನೋಡ್ರಿ ಇದು. ನೀವು ಹೆಂಗೆ ಇಟ್ಕೋತಾರಲ್ಲ ಹಂಗೆ ಬರ್ತದೆ ಅಂತ ಹೇಳಿದಾರು. ಹಾಗಾಗಿ ಚಲೋ ಐತೆ ನೋಡ್ರಿ ಪಡ್ಡು ತವ. ಪಡ್ಡು ಮಾಡೀನಿ, ಅದ್ರೊಳಗೆ ನೋಡ್ತಿರ್ಬೋದು ಕಲರ್ ಆಗಿರ್ಬೋದು, ಎಷ್ಟು ಚಂದ ಬಂದತಿ ಪಡ್ಡುದಂತೇಳಿ. ನಾಷ್ಟಾಕ್ಕೆ ಹಾಕಿ ನಮ್ಮ ಮನೆಯವ್ರು ತಿಂದು ಹೋದರು. ನಾನು ನಾಷ್ಟ ಮಾಡಿ ಸಾನ್ವಿಗೇನು ಎಲ್ಲ ರೆಡಿ ಮಾಡೀನಿ. ನಾಷ್ಟ ಕೊಟ್ಟು ಆಕಿ ನಾಷ್ಟ ಮಾಡಿಳು. ಆಕಿ ಮೇಲ್ಗಡೆ ಆಟ ಆಡಕ್ಕೆ ಹೋಕ್ಕನಂತೇಳಿ ಹೋದ್ಲು. ಮತ್ತು ಮೇಲ್ಗಡೆ ಅವ್ರದ್ದು ಸ್ವಲ್ಪ ಪ್ಲೇಟ ಬೌಲ್ ಅದು ಎಲ್ಲ ಇದ್ದು ಅವ್ರಿಗೇನು ಹಾಕಿ ಕೊಟ್ಟು ಬನ್ನಿ. ಮೇಲ್ಗಡೆ ಹೋಗಿ ಕೊಟ್ಟು ಬಂದು ಇನ್ನು ಇವತ್ತೆಲ್ಲ ಬಾತ್ರೂಮ್ ತೊಳಿಬೇಕಿತ್ತು. ತಲೆಗೆ ಎಣ್ಣೆ ಹಚ್ಕೊಂಡು ಬಾತ್ರೂಮ್ ತೊಳೆದ್ನಂದ್ರೆ ಆಮೇಲೆ ತಲೆ ಸ್ನಾನ ಮಾಡ್ಕೊಳಕ್ಕೆ ಈಸಿ ಆಕತ್ತಂತೇಳಿ ನಾನಿವಾಗ ಇಂದುಲೇಖ ಹೇರ್ ಆಯಿಲ್ ಯೂಸ್ ಮಾಡತ್ತೇನೆ ನೋಡಿರಿ. ನಾನು ಭಾಳ ದಿವಸದಿಂದ ಇದನ್ನು ಯೂಸ್ ಮಾಡಾಕತ್ತೀನಿ, ಒಳ್ಳೆ ರಿಸಲ್ಟ್ ಅಂತೂ ಬಂದತ್ತು ನನಗೆ. ಮತ್ತು ಒಂದಷ್ಟು ಮಂದಿ ಕೇಳಿದ್ರು ನನಗೆ, ಇದಾದ್ಮೇಲೆ ನೀವು ರಿಸಲ್ಟ ಹೇಳಿಲ್ಲ ಅಂತೇಳಿ. ನಾನು ಒಂದು ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೇನೆ, ನೀವು ನೋಡಿಲ್ಲ ಅಂದ್ರೆ ಒಂದು ಸರಿ ನೋಡ್ಬೋದು. ರಿಸಲ್ಟ್ ಮಾತ್ರ ಚಲೋ ಐತೆ ನೋಡಿರಿ, ಕೂದಲುದ್ರದ ಕಡಿಮೆ ಆಗೈತಿ. ಹಾಗಾಗಿ ನಾನು ಇದನ್ನು ಕಂಟಿನ್ಯೂ ಆಗಿ ಯೂಸ್ ಮಾಡಾಕತ್ತೀನಿ. ಇದ್ರ ಜೋಡಿ ಒಂದೆರಡು ಬೇರೆ ಹೇರ್ ಪ್ಯಾಕನ್ನು ಹಾಕ್ಕೊಂಡಿರ್ತೀನಿ, ಮೆಹಂದಿ ಹಾಕ್ಕೊಂಡಿರ್ತೀನಿ. ಅದನ್ನು ನಾನು ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ.
ತಲೆಗೆ ಎಣ್ಣೆ ಹಚ್ಕೊಂಡೆ ನೋಡ್ರಿ. ಈಗ ತಲೆ ಸ್ನಾನ ಮಾಡ್ಬೇಕು ಇವತ್ತು. ಬಾತ್ರೂಮ್ ಎಲ್ಲ ತೊಳಿಬೇಕು, ಹಾಗಾಗಿ ತಲೆ ಸ್ನಾನ ಮಾಡಬೇಕಲ್ಲ, ತೊಳೆದು ಎಣ್ಣೆ ಹಚ್ಕೊಂಡು ನಾನೆಲ್ಲ ವಾಶ್ ಮಾಡೋತ್ತಾಗ ಒನ್ ಅವರ್ ಆಗಿಬಿಡ್ತತಿ. ಆಮೇಲೆ ತಲೆ ಸ್ನಾನ ಮಾಡ್ಕೊಂಡ್ರತ್ತಂತೇಳಿ ಇವಾಗ ಎಣ್ಣೆ ಹಚ್ಕೊಂಡಿನಿ ನೋಡ್ರಿ. ನಾಷ್ಟ ಅದು ಆಯಿತು, ಆಮೇಲೆ ಎಲ್ಲ ಕೆಲಸನೂ ಮುಗ್ದತಿ. ಇನ್ನು ಬರೀ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ಬರ್ಬೇಕಷ್ಟೆ. ಮಧ್ಯಾಹ್ನಕ್ಕೂ ಅಡ್ಗೆ ಕೆಲಸ ಏನಿಲ್ಲ, ಅದ ಪಡ್ಡು ನಾನು ತಿಂದ್ಬಿಡ್ತೇವೆ. ರಾತ್ರಿಗೆನ ಬೇರೆ ಏನಾದರೂ ಮಾಡ್ತೀನಿ. ನಾನು ಇವತ್ತು ಬಾತ್ರೂಮ್ ತೊಳೆಯೋಕ್ಕೋಸ್ಕರನ ನಿನ್ನೆ ಅಕ್ಕಿ ನೆನೆಸಿ ಇವತ್ತು ಪಡ್ಡು ಮಾಡೀನಿ ನೋಡ್ರಿ. ಯಾಕಂದ್ರೆ ಅದು ಜಾಸ್ತಿ ಟೈಮ್ ಹಿಡಿತತಿ. ನಾನು ಬಾತ್ರೂಮ್ ತೊಳ್ಯಕ್ಕೆ ಹೋದ್ನಂದ್ರೆ ಬರೋದು ಲೇಟಾಗಿ ಬಿಡ್ತತಿ, ನನಗೂ ಅಲ್ಲೆಲ್ಲ ಕ್ಲೀನ್ ಮಾಡಿ ಸಾಕಾಗಿರ್ತತಿ. ಬಂದ ತಕ್ಷಣ ಅಡ್ಗೆ ಮಾಡ್ಬೇಕಂದ್ರೆ ಏನೋ ಒಂಥರ ಬೇಜಾರು. ಹಾಗಾಗಿ ನಾನು ನಿನ್ನೆನೇ ಅಂದ್ಕೊಂಡಿದ್ನಿ. ನಿನ್ನೆಲ್ಲ ಸಿಂಕು ಈ ಕಡೆ ಹೊರಗಡೆ ಏನೈತಲ್ಲ ಅದೆಲ್ಲನೂ ತೊಳೆದು ಕ್ಲೀನ್ ಮಾಡಿದ್ನಿ. ಇವತ್ತು ಬಾತ್ರೂಮ್ ತೊಳಿಬೇಕಂಥೇಳಿ ನಿನ್ನೆನೇ ನಾನು ಪಡ್ಡು ಮಾಡೋಕ್ಕೆ ಅಕ್ಕಿ ನೆನೆ ಹಾಕಿದ್ನಿ. ಯಾಕಂದ್ರೆ ಪಡ್ಡು, ದೋಸೆ, ಇಡ್ಲಿ ಈ ಥರ ಏನಾದರೂ ನಮ್ಮ ಮನ್ಯಾಗ ನಾಷ್ಟ ಮಾಡಿದಾಗ ನನಗಂತೂ ಆರಾಮ್ ಕೆಲಸ ನೋಡ್ರಿ. ಯಾಕಂದ್ರೆ ಎರಡು ಹೊತ್ತಿಗೂ ಅದಾಗ್ಬಿಡ್ತೈತಿ, ಬೆಳಗ್ಗೆ ಮಧ್ಯಾಹ್ನಕ್ಕೆ. ಹಾಗಾಗಿ ಅಡುಗೆ ಕೆಲಸ ಏನು ಇರಂಗಿಲ್ಲ. ಅದಕ್ಕೆ ಬಾತ್ರೂಮ್ ತೊಳೆದಿತ್ತಲ್ಲ, ಅದಕ್ಕೆ ನಿನ್ನೆನೇ ನಾನು ಅಕ್ಕಿ ಎಲ್ಲ ನೆನೆಸಿ ನಾಷ್ಟಕ್ಕೆ ರೆಡಿ ಮಾಡಿದ್ನಿ. ಸಾಂಬಾರು ಚಟ್ನಿ ಮಾಡಿದ್ದೀನಿ. ಆಮೇಲೆ ನಿನ್ನೆ ಸ್ವಲ್ಪ ರೈಸನ್ನು ಐತಿ, ಹಾಗಾಗಿ ರೈಸ್ ಅದು ಏನು ಮಾಡೋಕ್ಕೆ ಹೋಗೋದಿಲ್ಲ. ಮಧ್ಯಾಹ್ನ ಅದನ್ನ ತಿಂದು ಸಂಜೆ ಮುಂದೆ ಏನಾರ ಮಾಡ್ತೇನಂತ. ಈಗ ಬಾತ್ರೂಮ್ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಆಮೇಲೆ ಮತ್ತೆ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ.
ಬಾತ್ರೂಮ್ ಎಲ್ಲ ತೊಳೆದು ಬರೋಷ್ಟ್ರಿಗೆ ನನಗೂ ಸುಸ್ತಾಗ್ಬಿಟ್ಟಿತ್ತು. ಬಂದ ತಕ್ಷಣ ಊಟ ಮಾಡಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೀನಿ. ವಿಡಿಯೋ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಸಂಜೆ ಮುಂದೆ ಐದು ಗಂಟೆ ಆಗಿತ್ತು. ವಾಕಿಂಗ್ ಹೋದ್ರಾತಂತೇಳಿ ಹೊರಗೆ ಬಂದು ನೋಡ್ಕೊಡಕ್ಕೆ ಸಿಕ್ಕಾಪಟ್ಟೆ ಮಳೆ, ಅದರೊಳಗೆ ಬಿಸಿಲೂ ಇತ್ತು. ಬಿಸಿಲೊಳಗೆ ನೋಡ್ರಿ ಮಳೆ ಹೆಂಗೆ ಬರಾತಂತೇಳಿ. ಈ ರೀತಿ ಬಿಸಿಲೊಳಗೆ ಮಳೆ ಬಂತಂದ್ರೆ ಕಾಮನ್ ಬಿಲ್ ಬೀಳ್ತತಿ. ಅದನ್ನು ನೋಡಾಕಂತೇಳಿ ನಾನು ಆ ಕಡೆ ಈ ಕಡೆ ಎಲ್ಲ ಅಡ್ಡಾಡಿ ನೋಡತ್ತೀನಿ. ಖರೆ ನನಗಂತೂ ಕಾಮನ್ ಬಿಲ್ ಎಲ್ಲೂ ಕಾಣಿಸ್ಲೇ ಇಲ್ಲ. ಇದೇನು ಭಾಳ ಹೊತ್ತೇನಾಗಲಿಲ್ಲ, ಸ್ವಲ್ಪ ಹೊತ್ತಷ್ಟೇ ಆಯಿತು, ಒಂದು ಹತ್ತು ನಿಮಿಷ ಆಯ್ತು ಅನಿಸ್ತತಿ ಮಳೆಯಾಗಿ ಆಮೇಲೆ ಸ್ಟಾಪ್ ಆಯಿತು. ನಾನು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ಸಾನ್ವಿ ನಾನು ಇಬ್ಬರು ಮತ್ತು ಸೈಕ್ಲಿಂಗ್ ಕರ್ಕೊಂಡು ಹೋದ್ ನೋಡ್ರಿ. ಸಾನ್ವಿ ಆಕಿ ಸೈಕಲ್ ಹೊಡ್ಯಾಕತ್ಲು, ನಾನು ವಾಕಿಂಗ್ ಮಾಡಕತ್ನಿ. ಒಂದು ತಾಸು ಹೋಗಿರ್ತೇವೆ ಐದರಿಂದ ಆರು ಗಂಟೆವರೆಗೂ. ಆದ್ರೆ ಇವತ್ತು ಸ್ವಲ್ಪ ಹೋಗೋದು ಲೇಟ್ ಆಯಿತು, ಒಂದು ಐದು ಇಪ್ಪತ್ತೈದುವರೆ ಆಯಿತು. ಆವಾಗ ವಾಕಿಂಗ್ ಹೋದಿವಿ. ಇವಾಗ ಸಾನ್ವಿಗೆ ಸೈಕಲ್ ಆಡ್ಸಕತ್ತೀನಿ. ಇನ್ನು ಮನೆಗೆ ಹೋಗಿ ಮತ್ತು ರಾತ್ರಿಗೆ ಅಡ್ಗೆ ಮಾಡಬೇಕು. ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡಬೇಕು ರಾತ್ರಿವರೆಗೂ ಅಂತ ಅಂದ್ಕೊಂಡು, ಆದ್ರೆ ಈ ವಿಡಿಯೋ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಾರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.